ಉಡುಪಿ ಕೃಷ್ಣ ಮಠದ ರಥಬೀದಿಯಲ್ಲಿ ನಡೆದ ವೈಭವದ ವಿಟ್ಲಪಿಂಡಿ ಉತ್ಸವದಲ್ಲಿ ವಿವಿಧ ವೇಷಧಾರಿಗಳ ನಡುವೆ ಆರ್ಸಿಬಿ ಸಂಭ್ರಮಾಚರಣೆಯು ನಡೆಯಿತು. Virat Kohli, Chris Gayle, Romario Shepherd, Danish Sait ವೇಷಧಾರಿಗಳು trophy ಹಿಡಿದು ಜನರತ್ತ ಕೈ ಬೀಸಿ ಆರ್ಸಿಬಿ ವಿಜಯೋತ್ಸವ ನಡೆಸಿದರು. ಸಂಪ್ರದಾಯಬದ್ಧ ಹುಲಿವೇಷ, ಕಪ್ಪೆ ವೇಷದ ಜೊತೆಗೆ ಈ ಬಾರಿ ಕ್ರಿಕೆಟ್ ಅಭಿಮಾನಿಗಳ ಸೃಜನಶೀಲತೆಯೂ ಮಿಂಚಿತು. ಆರ್ಸಿಬಿ ಜೆರ್ಸಿ, ಬ್ಯಾಟ್, ಬಾಲ್ ಹಿಡಿದಂತೆ ಹಾಗೂ ಕಪ್ ಪ್ರದರ್ಶಿಸಿದ ವೇಷಧಾರಿಗಳು ಪ್ರೇಕ್ಷಕರ ಗಮನ ಸೆಳೆಯುತ್ತಾ ಕ್ರಿಕೆಟ್ ಪ್ರೀತಿಯನ್ನ ಹಬ್ಬಿಸಿದ್ರು. ಜನಸ್ತೋಮದಲ್ಲಿ ಹಲವರು ವೇಷಧಾರಿಗಳ ಜೊತೆ ಫೋಟೋ, ವಿಡಿಯೋ ತೆಗೆದು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡ್ರು. ಉಡುಪಿಯ ಪರಂಪರೆಯ ಹಬ್ಬಕ್ಕೆ ಈ ಕ್ರಿಕೆಟ್ ಕಳೆ ಸೇರಿ ಆರ್ಸಿಬಿ ಅಭಿಮಾನಿಗಳ ಉತ್ಸಾಹವನ್ನ ಮತ್ತಷ್ಟು ಹೆಚ್ಚಿಸಿತು.